ಮೆಟ್ರೋ ಲೈಫ್ ಲೈಫ್ ಸ್ಟೈಲ್ ಎಕ್ಸಿಬಿಷನ್ ವತಿಯಿಂದ chikkamagaluru ನಗರದ ರತ್ನಗಿರಿ ರಸ್ತೆ ಭುವನೇಂದ್ರ ಶಾಲೆ ಎದುರು ಕೆಇಬಿ ಕಲ್ಯಾಣ ಮಂಟಪದಲ್ಲಿ ಏಪ್ರಿಲ್ 12ರಿಂದ ಏಪ್ರಿಲ್ 27ರವರೆಗೆ ವಿವಿಧ ಬಗೆಯ ಗೃಹ ಬಳಕೆಯ ವಸ್ತುಗಳು ಒಂದೇ ಸೂರಿನಡಿ ಮಾರಾಟವಾಗುತ್ತಿದೆ. Designer sofas, dining table and cot, imitation jewellery, ladies top, ladies chappal, teakwood furniture, ರೆಡಿ ಗಾರ್ಮೆಂಟ್ಸ್, ಫ್ಯಾನ್ಸಿ ಮೊಬೈಲ್, ಕವರ್ ಅಂಡ್ ಗ್ಲಾಸ್, ಕಾರ್ಪೆಟ್ ಅಂಡ್ ಡೋರ್ ಮ್ಯಾಟ್, ಕಿಚನ್ ಐಟಂ ಹಾಗೂ ಇನ್ನಿತರ ವಸ್ತುಗಳು ಅತ್ಯಂತ ಕಡಿಮೆ ದರದಲ್ಲಿ ದೊರೆಯುತ್ತಿದೆ. ಒಮ್ಮೆ ನೀವು ಈ ಮಾರಾಟ ಮೇಳಕ್ಕೆ ಭೇಟಿ ನೀಡಿ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಮಾಲೀಕರಾದ ಮೊಹಮ್ಮದ್ ದಾನಿಶ್ ತಿಳಿಸಿದರು.
Chikkamagaluru ನಗರದ ಕೆಇಬಿ ಕಲ್ಯಾಣ ಮಂಟಪದಲ್ಲಿ metrolife ಎಂಬ ಎಕ್ಸಿಬಿಷನ್ ಬಂದಿದೆ. ಇಲ್ಲಿ ಮನೆ ವಸ್ತು ಪ್ರದರ್ಶನ ಹಾಗೂ ಗೃಹ ಬಳಕೆ ವಸ್ತು ಪ್ರದರ್ಶನ ಮಾರಾಟಕ್ಕಿದೆ. ದಯವಿಟ್ಟು ಎಲ್ಲರೂ ಸಹಕರಿಸಿ ಮತ್ತು ಬನ್ನಿ, ಒಮ್ಮೆ ಭೇಟಿ ನೀಡಿ, ಮತ್ತೆ ಇನ್ನೊಮ್ಮೆ ಭೇಟಿ ನೀಡಿ.
ಗ್ರಾಹಕರು ಮಾತನಾಡಿ, ಈ ರೀತಿ ಮಾರಾಟ ಮೇಳಗಳು ನಮ್ಮ ಚಿಕ್ಕಮಗಳೂರಿಗೆ ಆಗಮಿಸುತ್ತಿರುವುದು ಬಹಳ ಸಂತೋಷದ ಸಂಗತಿ. ವಿವಿಧ ಬಗೆಯ ಗೃಹೋಪಯೋಗಿ ವಸ್ತುಗಳು ಅತ್ಯಂತ ಕಡಿಮೆ ದರದಲ್ಲಿ ಒಂದೇ ಸೂರಿನಡಿ ದೊರೆಯುತ್ತಿದೆ. ನಾವು ಕೂಡ ಖರೀದಿಸಿದ್ದೇವೆ. ಇದು ಕೇವಲ ಕೆಲವೇ ದಿನಗಳು ಇದ್ದು ಚಿಕ್ಕಮಗಳೂರಿನ ಜನರು ಒಮ್ಮೆ ಭೇಟಿ ನೀಡಿ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಚೆನ್ನಾಗಿದೆ, ಇಷ್ಟ ಆಯಿತು. ಹೋಮ್ ನೀಡ್ಸ್ ಇದ್ದಾವೆ, ಅದಕ್ಕೋಸ್ಕರ ಪರ್ಚೇಸ್ ಮಾಡ್ತಾ ಇದ್ದೀವಿ.
ಏನೇನು ತಗೊಂಡ್ರಿ?
ಮಾಪು ಮತ್ತು ಡಸ್ಟರು, ಮಸಾಜರು ಅದೆಲ್ಲ ತಗೊಂಡೆ. ನಮ್ಮ ಪ್ಲೇಸ್ಗೆ ಬಂದಿದೆ, ನಾವು ನೋಡಿ ತಗೋಬೋದು. ಆನ್ಲೈನಲ್ಲಿ ಮಾಡಬೇಕಂದ್ರೆ ಬರೀ ಫೋಟೋಸ್ ನೋಡಿ ತಗೊಳ್ತೀವಿ, ಇಲ್ಲಾಂದರೆ ಡೆಮೋ ನೋಡಿ ಇಷ್ಟ ಆಯಿತು ತಗೊಳ್ತೀವಿ.
ಅಂತ ಅನ್ಕೊಳ್ತಾ ಇದ್ದೆ, ಆದರೆ ಇವತ್ತು ಟೈಮ್ ಆಯಿತು. ಚೆನ್ನಾಗಿದೆ ತುಂಬಾ.
ತಗೊಂಡ್ರಾ? ಪರ್ಚೇಸ್ ಮಾಡಿದ್ರಾ?
ಇನ್ನು ಇಲ್ಲ, ಇವಾಗ ನೋಡ್ತಾ ಇದ್ದೀವಿ. ನೋಡ್ಬಿಟ್ಟು ಏನಾದ್ರು ತಗೋಬೇಕು ಅಂತ ಅನ್ಕೊಂಡಿದ್ದೀವಿ.
ನಮಸ್ತೆ, ಸತ್ಯನಾರಾಯಣ್ ಅಂತೇಳಿ ನಾನು BSNL ಅಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಒಂದು ವಿಶೇಷ ರೀತಿಯಾದಂಥ ಎಕ್ಸಿಬಿಷನ್ ಬಂದಿದೆ. ಸುಮಾರು ಫರ್ನಿಚರ್ಸು ಮತ್ತು ಹೌಸ್ ಹೋಲ್ಡ್ ಥಿಂಗ್ಸು, ಬಟ್ಟೆ ಎಲ್ಲ. ನಾನು ಈ ಅಂಗಡಿನಲ್ಲಿ ಒಂದಷ್ಟು ಸಾಮಾನು ತಗೊಂಡೆ, ಹಾಗೆ ಒಂದೆರಡು ಸ್ಟೂಲನ್ನು ಕೂಡ ಆರ್ಡರ್ ಮಾಡಿದ್ದೇನೆ ಅಲ್ಲಿ ವುಡ್ ವರ್ಕ್ಸಲ್ಲಿ. ಈ ಥರದ್ದು ಏನಾದ್ರು ಬಂದರೆ chikkamagaluru ಗೆ ಒಂಚೂರು ಏನಾರು ಇರುತ್ತೆ, ಇಲ್ಲದೆ ಇಲ್ಲೇನು ಅಷ್ಟೊಂದೇನು ಎಂಟರ್ಟೈನ್ಮೆಂಟ್ ಇಲ್ಲ. ಈ ಮಳೆಗಾಲದಲ್ಲಿ ಒಂದು ಸ್ವಲ್ಪ ಹೊರಗಡೆ ಬಂದಾಗ ಖುಷಿ ಆಯಿತು, ಒಂದಷ್ಟು ಪರ್ಚೇಸನ್ನು ಮಾಡಿದ್ದೀವಿ. ಬಂದು ನೋಡಿ, ಎಂಜಾಯ್ ಮಾಡಿ, ಪರ್ಚೇಸ್ ಮಾಡಿ. ಕೆಲವೊಂದೆಲ್ಲ ಐಟಮ್ಸ್ ಸ್ಪೆಷಲ್ ಆಗಿದೆ. ಆಮೇಲೆ ನಮ್ಮ ಕಾವೇರಿ ಎಂಪಿಯವರು ಎಂಪೋರಿಯಮ್ದು ಕೂಡ ಸುಮಾರಷ್ಟು ಫರ್ನಿಚರ್ಸ್ ಇದೆ. ಒಂದ್ಸತಿ ವಿಸಿಟ್ ಮಾಡ್ಬೋದು ಫ್ಯಾಮಿಲಿ ಜೊತೆಗೆ.